Nithya jeevanaಗೆ ಸ್ವಾಗತ. ನಾನು ಇವತ್ತು ಒಳ್ಳೆ ಒಂದು ರುಚಿಕರವಾದ ಅಡುಗೆಯನ್ನು ಮಾಡ್ತಾಯಿದ್ದೀನಿ, ಗುಳ್ಕಾಯಿ ಸಾಂಬಾರು ಅಂತ ಅಂದ್ಬಿಟ್ಟು. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತೀನಿ. ಗುಳ್ಕಾಯಿ ನಾನು ಊರಿಗೆ ಹೋಗಿದ್ದೆ, ಗುಳ್ಕಾಯಿ ತೊಗೊಬಂದಿದ್ದೀನಿ. ಇದು ಕೆಮ್ಮು, ಶೀತ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಬಾಣಂತಿದಿರು ಸಹ ಊಟ ಮಾಡ್ಬೋದು ಇದರಲ್ಲಿ. ಅದನ್ನು ನಾನು ಗಿಡದಿಂದ ತೊಗೊಬಂದಿದ್ದೀನಲ್ಲ, ಇದು ಮುಳ್ಳಿರುತ್ತೆ, ಕೈಯಲ್ಲೆಲ್ಲ ಬಿಡ್ಸೋಕೆ ಹೋಗ್ಬಾರ್ದು. ನೋಡಿ, ಈ ಥರ ಚಾಕು ಸಹಾಯದಿಂದ ತೆಗೆದು ಬಿಡಿಸ್ಕೋಬೇಕು. ಇದನ್ನು ಹಾಕ್ಬಿಟ್ಟು ಹುರುಳಿಕಾಳು ಜೊತೆ ಹುಳಿ ಮಾಡಿದ್ರೇ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಥರ ಬಿಡಿಸ್ಕೊಳ್ತೀನಿ ಇವಾಗ. ಆಮೇಲೆ ಎಲ್ಲ ರೆಡಿ ಆದಮೇಲೆ ಸಾಂಬಾರಿಗೆ ಇನ್ನೊಂದು ಸ್ವಲ್ಪ ಚೆಚ್ಚಬೇಕು. ಇದನ್ನು ಸ್ವಲ್ಪ ಸಮಯ ತಗೊಳುತ್ತೆ ಮಾತ್ರ. ಇದೆಲ್ಲ ನಾಟಿದಲ್ವ, ಈ ಥರದ್ದೆಲ್ಲ ತಿನ್ನಬೇಕು, ತುಂಬಾ ಒಳ್ಳೆಯದು. ನೋಡಿ, ಇದು ಎಲ್ಲ ಚೆಚ್ಚಾಗಿದೆ. ಇಲ್ಲಿ ಸ್ವಲ್ಪ ಗಲೀಜಾಗುತ್ತೆ. ಈ ಥರ ಬಟ್ಟೆ ಹಾಕೋಬೇಕು ಕೆಳಗಡೆಗೆ, ಇಲ್ಲಾಂದರೆ ನೆಲ ಹಾಳಾಗುತ್ತೆ. ಈ ಬೀಜನೆಲ್ಲ ನಾನು ಇಷ್ಟು ತೆಗೆದಿದ್ದೀನಿ, ಮತ್ತು ತೊಳೆಯುವಾಗೂ ಸಿಕ್ಕುತ್ತೆ. ಒಂದು ಎರಡು ಮೂರು ಸಾರಿ ತೊಳಿತೀನಿ ಇದನ್ನು ನಾನು. ಚೆನ್ನಾಗಿ ಬೀಸ್ಕಿ ತೊಳ್ಕೋಬೇಕು. ಹಳ್ಳಿ ಕಡೆ ಹೊಲದಲ್ಲಿ ಸಿಗುವಂಥದ್ದು ಇದು. ಮಾಡ್ತೀನಿ, ಅದಕ್ಕೆ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಹಾಕಿದ್ದೀನಿ, ಒಂಚೂರು ಜೀರಿಗೆ ಹಾಕ್ತೀನಿ ಒಗ್ಗರಣೆಗೆ. ಅದಕ್ಕೆ ಒಂದೇ ಒಂದು ಬೆಳ್ಳುಳ್ಳಿನ ಹಾಕ್ತೀನಿ. ಹುರುಳಿಕಾಳನ್ನ ಹುರಿದು ಹುಳಿ ಮಾಡಿದಾಗ ಬೆಳ್ಳುಳ್ಳಿ ಹಾಕಿದ್ರೆ ಒಗ್ಗರಣೆಗೆ ತುಂಬ ಚೆನ್ನಾಗಿರುತ್ತೆ. ಇದೊಂಚೂರು ಬಾಡಲಿ. ದಪ್ಪದು ಒಂದು ಗೆಡ್ಡೆ ಈರುಳ್ಳಿ ಕಟ್ ಮಾಡಿದ್ದೀನಿ ಹಾಕ್ತಾಯಿದ್ದೀನಿ. ಒಂಚೂರು ಹಿಂಗು ಹಾಕ್ತೀನಿ, ಹುರುಳಿಕಾಯಿ ಜಾಸ್ತಿ ಇತ್ತಲ್ಲ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ನಾನು ಗುಳ್ಕಾಯಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೊರೆ ಬರ್ತಾ ಇದೆ. ಇದನ್ನು ತೊಳೆದು ಬ ಬಟ್ಟಲಲ್ಲಿ ಹಾಕಬಾರ್ದು, ನೀರಿಂದ ತೆಗೆದು ಹಾಗೆ ಡೈರೆಕ್ಟಾಗಿ ಹಾಕಬೇಕು. ಒಲೆ ಇದು ಪಾತ್ರೆಗೆ ನೀರನ್ನು ತೆಗೆದು ಇಟ್ಕೊಬಿಟ್ರೆ ಒಂಥರ ಕಹಿ ಬಂದಂಗಾಗುತ್ತೆ. ಅದಕ್ಕೆ ನಾನು ನೀರನ್ನು ತೊಳೆದು ತೊಳೆದು ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕೋಣ. ಕಹಿ ಏನು ಬರಲ್ಲ ಇದು, ಆದರೂ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಮತ್ತು ಒಂಚೂರು ಉಪ್ಪು ಹಾಕ್ಕೊಳ್ತೀನಿ ನಾನು. ಒಂಚೂರು ಮಿಕ್ಸ್ ಮಾಡಿಬಿಟ್ರೆ ಇದು ಒಂದು ಸ್ವಲ್ಪ ಫ್ರೈ ಆಗೋಷ್ಟರಲ್ಲಿ ಇದಕ್ಕೆ ಖಾರ ರುಬ್ಕೊಳ್ಳೋಣ. ತೆಂಗಿನಕಾಯಿ, ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಾಂಬಾರು ಪುಡಿ ಹಾಕಿ ರುಬ್ಕೊಳ್ತೀನಿ ನಾನು. ಎಲ್ಲ ಬೆಳಕು ಕಾಣಿಸಲ್ಲ, ಕಾಣಿಸುತ್ತೆ ನೋಡಿ. ಹುರುಳಿಕಾಳು ನಾನು ಹುರಿದಿಟ್ಕೊಂಡಿದ್ನಲ್ಲ, ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಇದ್ರ ಜೊತೆ ಒಂದು ಐದು ನಿಮಿಷ ಫ್ರೈ ಆಗಲಿ. ಮತ್ತು ನೀರು ಫುಲ್ಲು ಈ ಥರ ಖಾಲಿ ಆಗಿದೆ. ಹುರುಳಿಕಾಳು ಕುಡ್ಕೊಂಡಿದೆ, ಇದು ಬಿಡೋದು ನೀರನ್ನ. ಹಾಗಾಗಿ ಇವಾಗ ಸ್ವಲ್ಪ ಹುಣಸೆಹಣ್ಣು ರಸನೂ ಹಾಕ್ತೀನಿ. ಹುಣಸೆಹಣ್ಣು ರಸ ಹಾಕಿ ಮಿಕ್ಸ್ ಮಾಡಿಬಿಟ್ಟು, ಹಾಗೇನಾದರೂ ಬಂದರೆ ಬರಲ್ಲ ಅದು, ಆದರೂ ಇರಲಿ ಅಂತ ಹುಣಸೆಹಣ್ಣು ರಸದಲ್ಲಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಇದಕ್ಕೂ ಆಮೇಲೆ ನೀರು ಗಟ್ಟಿ ಆಗಿಬಿಡುತ್ತೆ. ನಾವು ತೀರಾ ಗಟ್ಟಿ ಮಾಡೋಕ್ಕೋದ್ರೆ ತುಂಬ ಗಟ್ಟಿ ಆಗಿಬಿಡುತ್ತೆ. ಕುಕ್ಕರಲ್ಲೂ ಎರಡು ಕೂಗು ಕೂಗಿಸ್ಕೊಳ್ತೀನಿ. ನೋಡಿ, ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ಊರುಗಳ ಕಡೆ, ಹಳ್ಳಿಗಳ ಕಡೆ ಸಿಗುತ್ತೆ. ನಾನು ಊರಿಗೆ ಹೋಗಿದ್ದಾಗೇ ತೊಗೊಬಂದಿರೋದು. ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಬದನೆಕಾಯಿ ಎಲೆ ಥರ ಇರುತ್ತೆ ಇದು, ಮುಳ್ಳು ಮುಳ್ಳು ಇರುತ್ತೆ ಗಿಡ. ಕೆಲವ್ರಿಗೆ ಗೊತ್ತಿಲ್ಲದೆ ಇದ್ದವ್ರಿಗೆ ಹೇಳ್ತಾ ಇದ್ದೀನಿ. ಗುಳ್ಕಾಯಿ ಅಂತಂದರೆ ಹಾಗೆ ಮುಳ್ಳು ಮುಳ್ಳು ಇರುತ್ತೆ ಗಿಡ. ಬಿಡಿಸೋವಾಗೂ ಅಷ್ಟೇ ಹುಷಾರಾಗಿ ಬಿಡಿಸ್ಕೋಬೇಕು. ತೊಗೊಬಂದಿದ್ದೀನಿ ನೋಡಿ ನಾನು ಮುದ್ದೆ ಜೊತೆ ತುಂಬ ಈ ಮೋಡಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನು ಮುದ್ದೆಗೆ ಮಾಡ್ಕೊಂಡಿದ್ದೀನಿ ಇದನ್ನು. ಅನ್ನ ಆದರೂ ಊಟ ಮಾಡ್ಬೋದು, ಮುದ್ದೆ ಆದರೂ ಊಟ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಕಿ ಮಾಡೋಕ್ಕಾಗಲ್ಲ.